ಅದಕ್ಕೆ ಒಂದು ದೊಡ್ಡ ಗಲಾಟೆ ಮಾಡೋರು ಅದಕ್ಕೆ ಒಂದು ಎಂಥದೋ ಚಳುವಳಿ ಮಾಡಕ್ಕೆ ಶುರು ಮಾಡೋರು ಈಗ ಧರ್ಮಸ್ಥಳದ ಮಾಡ್ತಾ ಇದ್ದಾರಲ್ಲ ಚಳವಳಿನ ಇದು ಧರ್ಮಸ್ಥಳದ ಹೆಗಡಿಯವರೇ ಸ್ವಾಗತ ಮಾಡಿದ್ದಾರೆ ಇವ್ರು ಹಿಡ್ಕೊ ಬಿಡೋದಿಲ್ಲ ಅಲ್ಲಾಡ್ತಾ ಹಾಂ ಧರ್ಮಸ್ಥಳದ ಎಗ್ಡೆಯವರೇ ಸ್ವಾಗತ ಮಾಡಿದ್ದಾರೆ ಅದು ಏನು ನಾವು ಎಸ್ ಐ ಟಿ ಮಾಡಿದಾಗ ಮಾತಾಡನೇ ಇಲ್ಲ ಬಿ ಜೆ ಪಿಯವರು ಅವರು ಸ್ವಲ್ಪ ದಿನ ಆದಮೇಲೆ ಹತ್ತೆರಡು ದಿನ ಆದಮೇಲೆ ಹಾಂ ಅಲ್ಲಿವರೆಗೆ ಬಾಯಿನೇ ಬಿಚ್ಚಿರಲಿಲ್ಲ ಇವರು ಯಾವಾಗ ಹದೂ ಹದಿನೈದು ಜಾಗಗಳಲ್ಲ ಡಾಕ್ಟ್ರೇ ಹದಿನೈದು ಜಾಗಗಳಲ್ಲಿ ಅಗೀತಾರೆ ಅವನು ತೋರಿಸಿದಂಥ ಜಾಗಗಳಲ್ಲಿ ಅಗಿತಾರೆ ಎರಡು ಕಡೆ ಮಾತ್ರ ಸಿಗ್ತದೆ ಒಂದು ಕಡೆ ಅಷ್ಟಿಪಂಜರ ಇನ್ನೊಂದು ಕಡೆ ಮೂಳೆಗಳು ಸಿಗ್ತವೆ ಅದು ಬಿಟ್ಟರೆ ಇನ್ನ ಹದಿಮೂರು ಸ್ಥಳಗಳಲ್ಲಿ ಸಿಗೋದಿಲ್ಲ ಅದು ಗೊತ್ತಾದ ಮೇಲೆ ಶುರುವಾಗೋಯಿತು ನೋಡಿ ಬಿ ಜೆ ಪಿ ಅವ್ರಿಗೆಲ್ಲ ಅಲ್ಲಿವರೆಗೆ ಏನು ಬಾಯಿ ಮುಚ್ಕೊಂಡಿದ್ರು ಸುಮ್ಮನೆ ನಾನೇ ಎರಡು ಮೈಸೂರಿಗೆ ಬಂದು ಪ್ರೆಸ್ ಮೀಟ್ ಮಾಡಿದ್ದೀನಿ ನಾನೇ ಫಸ್ಟ್ ದಿನ ನೀವು ಎಸ್ ಐ ಟಿ ಮಾಡಿದ ಫಸ್ಟ್ ದಿನ ಮೈಸೂರಲ್ಲಿ ಪ್ರೆಸ್ ಮೀಟು ಮಾರನೇ ದಿನ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಇಲ್ಲಿ ಪ್ರಸ್ತಾಪ ಮಾಡಿಲ್ಲ ಅಸೆಂಬ್ಲಿ ಅಸೆಂಬ್ಲಿ ಶುರು ಆಯ್ತಲ್ಲ ಅಸೆಂಬ್ಲಿ ಶುರು ಆದಾಗ ಮಾತ್ರ ಮಾಡಲಿಲ್ಲ ಇಲ್ಲ ಇಲ್ಲ ಮಾಡಲಿಲ್ಲ ಅಲ್ಲ ನಾನು ಮುಂಚೆನೆ ಎಸ್ ಐ ನಾನು ಕಾಯ್ತು ನೋಡ್ತಾ ಇದ್ದೇನೆ ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತಾ ನಾನು ಆಯ್ತು ಆಯ್ತು ಅರವಿಂದ ಗೆಲ್ಲದ್ದು ನೀನು ಸುಮ್ಮನೆ ತಾಳ ಹಾಕಕ್ಕೆ ಹೋಗ್ಬೇಡ ನೀವು ಎಲ್ಲಿಂದ ಸರ್ ನಾನು ಇಲ್ಲೇ ಕೂದಿದ್ದು